ನನ್ನ ಚಾನಲನ್ನು ನೋಡೋಂಥ ನನ್ನೆಲ್ಲ ವ್ಯೂವರ್ಸಿಗೂ ಸಬ್ಸ್ಕ್ರೈಬರಿಗೂ ಶುಭ ಶುಕ್ರವಾರ, ಆಷಾಢದ ಶುಭ ಶುಕ್ರವಾರ ಅಂತ ಹೇಳಿ ಈ ವಿಡಿಯೋದಲ್ಲಿ ಸ್ಟಾರ್ಟಿಂಗೇ ಹೇಳಿ ಶುರು ಮಾಡ್ತಾ ಇದ್ದೀನಿ. ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ಯಾರೆಲ್ಲ ಟೈಲರ್ಸ್ ಇದ್ದೀರಾ ಅವರಿಗೆ ರಾಹು ದೋಷ ಅನ್ನೋದಿದ್ದರೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಬಟ್ಟೆ ಹೊಲಿಯೋಕೆ ಕೂತಾಗ ನಿದ್ದೆ ಬರೋದಾಗಲಿ, ಕಿರಿಕಿರಿ ಆಗಲಿ, ಮತ್ತು ಬಟ್ಟೆ ಹೊಲಿದಿರೋ ದುಡ್ಡು ಒಂದು ರೂಪಾಯೂ ಉಳಿಯೋದಿಲ್ಲ, ಎಲ್ಲದೂ ಸಾಲಕ್ಕೆ ಹೋಗುತ್ತೆ. ಹಾಗೆ ಉಳಿತಾಯ ಅನ್ನೋದು ಆಗೋದೇ ಇಲ್ಲ, ಏನೋ ಒಂಥರ ಕಿರಿಕಿರಿ ಕಿರಿಕಿರಿ ಇರುತ್ತೆ. ಅದಕ್ಕೆಲ್ಲದಕ್ಕೂ ಸಮಸ್ಯೆ ನೀವು ಒಂದು ನಿಂಬೆಹಣ್ಣಿನ ದೀಪ ರಾಹುಕಾಲ ಟೈಮಲ್ಲಿ ಹಚ್ಚಿ ಅಂತ ಹೇಳ್ಬಿಟ್ಟು ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ. ನಾನು ನೋಡಿ ಇವತ್ತು ಆಷಾಢ ಶುಭ ಶುಕ್ರವಾರ, ಇವತ್ತು ನಾನು ಲಿಂಬೆಹಣ್ಣಿನ ದೀಪನ ಹಚ್ಚಬೇಕು ಅಂತ ಅಂದ್ಕೊಂಡೆ. ಆಗ ಒಂದು ವಿಡಿಯೋ ಮಾಡಿದ್ರೆ ತುಂಬ ಜನಕ್ಕೆ ಹೆಲ್ಪ್ ಆಗ್ಬೋದು. ಲಿಂಬೆಹಣ್ಣಿನ ದೀಪ ಹಚ್ಚುವಾಗ ತುಂಬ ತಪ್ಪುಗಳನ್ನು ಮಾಡ್ತಾರೆ. ಆ ತಪ್ಪುಗಳನ್ನು ಮಾಡ್ದೇ ಈ ವಿಡಿಯೋ ನೋಡಿಕೊಂಡು ನೀವು ಲಿಂಬೆಹಣ್ಣಿನ ದೀಪನ ಹಚ್ಬೋದು. ಏನೇ ಪ್ರಾಬ್ಲಮ್ ಇದ್ದರೂ ಟೈಲರ್ಸ್ಗಳಿಗೆ ಈ ಲಿಂಬೆಹಣ್ಣಿನ ದೀಪದಿಂದ ತುಂಬಾ ಒಂದು ಪ್ರಯೋಜನ ಆಗುತ್ತೆ. ಇದನ್ನು ಐದು ವಾರ ಆದರೂ ಹಚ್ಬೋದು, ಒಂದು ವಾರ ಆದರೂ ಹಚ್ಬೋದು, ಅಥವಾ ಒಂಬತ್ತು ವಾರ ಆದರೂ ಹಚ್ಬೋದು. ಹಚ್ಚೋದಕ್ಕಿಂತ ಮುಂಚೆ ನೀವು ಎಷ್ಟು ವಾರ ಹಚ್ತೀರಾ ಅಂತೇಳಿ ಸಂಕಲ್ಪ ಮಾಡಿಕೊಂಡು ಹಚ್ಚಬೇಕು. ಈ ದೀಪನ ಹೇಗೆ ಹಚ್ಚಬೇಕು, ಯಾವ ಟೈಮಲ್ಲಿ ಹಚ್ಚಬೇಕು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ.
ಹಾಯ್ ಫ್ರೆಂಡ್ಸ್, ನಾವು ಮಾರಿಗುಡಿಗೆ ಹೋಗ್ತಾ ಇದ್ದೀವಿ. ಉಷಾ ನಾನು ಹೋಗ್ತಾ ಇದ್ದೀವಿ. ಯಾವ ರೀತಿ ನಿಂಬೆಹಣ್ಣಿನ ದೀಪ ಹಚ್ಚೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಎಲ್ರಿಗೂ ಗುಡ್ ಮಾರ್ನಿಂಗ್.
ನೀವು ನೋಡ್ತಾ ಇರ್ಬೋದು, ನಮ್ಮನೆ ಹತ್ರನೇ ಮಾರಿಕಾಂಬ ಟೆಂಪಲ್ಲು. ನಾನು ಬೆಳಗ್ಗೆ ಶುಕ್ರವಾರ ರಾಹುಕಾಲ ಅನ್ನೋದು ಹತ್ತುವರೆಯಿಂದ ಸ್ಟಾರ್ಟ್ ಆಗಿ ಹನ್ನೆರಡೂವರೆ ತನಕ ಇರುತ್ತೆ. ಈ ಟೈಮಲ್ಲಿ ನಿಮಗೆ ಏನಾದರೂ ರಾಹು ದೋಷ ಇದ್ದರೆ, ನಾನು ಹೇಳಿರೋಂಥ ಪ್ರಾಬ್ಲಮ್ಸ್ ಎಲ್ಲ ಆಗ್ತಾ ಇದ್ದರೆ ನೀವು ಲಿಂಬೆಹಣ್ಣಿನ ದೀಪ ಹಚ್ಬೋದು. ಲಿಂಬೆಹಣ್ಣಿನ ದೀಪನ ಯಾರು ಬೇಕಾದರೂ ಹಚ್ಬೋದು, ಆದರೆ ಮೈಲಿಗೆಯಲ್ಲಿ ಇರುವಾಗ ಅಥವಾ ಮನೆಯಲ್ಲಿ ಈ ದೀಪನ ಹಚ್ಚಬಾರ್ದು. ನಾನು ನಿಂಬೆಹಣ್ಣಿನ ದೀಪನ ಫುಲ್ ಎಲ್ಲ ವಸ್ತುಗಳನ್ನು ಒಯ್ದುಬಿಟ್ಟು ದೇವಸ್ಥಾನದಲ್ಲೇ ರೆಡಿ ಮಾಡಿಬಿಟ್ಟು ಹಚ್ತೀನಿ. ಯಾವ ರೀತಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಇದನ್ನು ನೀವು ಈ ಆಷಾಢದಲ್ಲಾಗಿರ್ಬೋದು, ಶ್ರಾವಣದಲ್ಲಾಗಿರ್ಬೋದು, ಪ್ರತಿ ಶುಕ್ರವಾರ ಆಗಿರ್ಬೋದು ಹಚ್ಚೋದ್ರಿಂದ ತುಂಬಾ ಇಂಪ್ರೂವ್ಮೆಂಟ್ ಕಾಣ್ತೀರಾ. ನಿಮ್ಮ ಏನೇ ಹರಕೆಗಳಿದ್ರೂ ಸಹಿತ ಹೇಳ್ಕೊಂಡು ಪ್ರತಿ ಶುಕ್ರವಾರ ನೀವು ಹಚ್ಬೋದು. ಮೈಲಿಗೆಯಲ್ಲಿ ಇದ್ದಾಗ ಹಚ್ಚಬಾರ್ದು. ಮತ್ತು ದೀಪ ಹಚ್ಚೋ ದಿವಸ ನಾನ್ ವೆಜ್ಜನ್ನು ತಿನ್ನಬಾರ್ದು. ಹೀಗಿದ್ದಲ್ಲಿ ಮಡಿಯಿಂದ ದೇವಸ್ಥಾನಕ್ಕೆ ಹೋಗಿ ನೀವು ಲಿಂಬೆಹಣ್ಣಿನ ದೀಪನ ರೆಡಿ ಮಾಡಿಕೊಂಡು ಹಚ್ಚೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ನಾನು ಇದನ್ನು ಎಲ್ಲಿ ಕೇಳಿದೆ, ಯಾವಾಗಿಂದ ಮಾಡ್ತಾಯಿದ್ದೀನಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇ ಹಾಗೆ ಒಂದು ಲೈಕ್ ಕೊಟ್ಬಿಟ್ಟು ನೋಡಿ ಅಂತ ಹೇಳ್ತೀನಿ. ನೋಡಿ, ದೇವಸ್ಥಾನಕ್ಕೆ ಬಂದೆ. ನಮ್ಮನೆ ಹತ್ರನೇ ನಮಗೆ ಮಾರಿಕಾಂಬ ಟೆಂಪಲ್ ಇರೋದ್ರಿಂದ ಈ ರೀತಿ ಪೂಜೆಗಳಿಗೆ ತುಂಬಾ ನನಗೆ ಹೆಲ್ಪ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಾನೀಗ ಬಂದ ತಕ್ಷಣ ಹಣ್ಕಾಯಿ ತೊಗೊಬಂದಿದ್ದೆ. ಹಾಗೆ ನಾನು ಪ್ರಸಾದ ಕೇಳೋ ಸಹಿತ ಇತ್ತು ಇವತ್ತು. ಮತ್ತು ಲಿಂಬೆಹಣ್ಣಿನ ದೀಪನೂ ತಂದಿದ್ದೆ. ಹಾಗೆ ನೋಡಿ, ಅಮ್ಮನ ದೇವಸ್ಥಾನದಲ್ಲಿ ಬೆಳಗ್ಗೆನೇ ಪೂಜೆ ಶುರುವಾಗಿ ತುಂಬ ಜನ ಇರ್ತಾರೆ ಮಾತ್ರ ಶುಕ್ರವಾರ ಅಂತೂ. ಶ್ರಾವಣದಲ್ಲಂತೂ ಅಷ್ಟು ರಶ್ ಇರುತ್ತೆ. ಮಾರಿಕಾಂಬ ದೇವಸ್ಥಾನ ತುಂಬ ವರ್ಷ ಪ್ರಸಿದ್ಧವಾದ ದೇವಸ್ಥಾನ. ನಾನು ಲಿಂಬೆಹಣ್ಣನ್ನು ಬಂದು ಬಂದುಬಿಟ್ಟು ಇಲ್ಲೇ ಕಟ್ ಮಾಡಿ ಈ ರೀತಿ ಲಿಂಬೆಹಣ್ಣು ರಸನ ಹಿಂಡಿಬಿಟ್ಟು ಮತ್ತು ಈ ಥರ ಇರೋದನ್ನೆಲ್ಲ ಕ್ಲೀನಾಗಿ ತಕ್ಕೊಬೇಕು. ನಿಧಾನವಾಗಿ ತೆಗೀರಿ, ಯಾಕಂದರೆ ಲಿಂಬೆಹಣ್ಣು ಈ ಸಿಪ್ಪೆ ಮತ್ತು ಚಾಕುವಲ್ಲಿ ಒಡೆದೋಗೋಂಥ ಸಾಧ್ಯತೆ ಇರುತ್ತೆ. ಫಸ್ಟು ಹಿಂಡ್ಕೊಂಬಿಡ್ರಿ. ಹಿಂಡ್ಕೊಂಡು ನೆಕ್ಸ್ಟು ಈ ರೀತಿ ಉಲ್ಟಾ ಮಾಡಿಬಿಟ್ಟು ಈ ಥರದ್ದೆಲ್ಲ ನೀಟಾಗಿ ನಾವು ತಕ್ಕೊಂಡು ಮತ್ತು ತುಪ್ಪದ ದೀಪನ, ಅಂದರೆ ತುಪ್ಪ ದೀಪ ರೆಡಿ ಮಾಡ್ಕೊಂಡು ಬಂದಿದ್ದೆ, ಅದನ್ನು ನಾನು ಇದರೊಳಗೆ ಹಾಕಿಬಿಟ್ಟು ಹಚ್ಚಬೇಕು. ಐದು ವಾರ ಆದರೂ ಹಚ್ಬೋದು, ಒಂಬತ್ತು ವಾರ ಆದರೂ ಹಚ್ಬೋದು, ಅಥವಾ ನೀವು ಎಷ್ಟು ವಾರ ಸಂಕಲ್ಪ ಮಾಡ್ಕೊಳ್ತೀರೋ ಅಷ್ಟು ವಾರ ಹಚ್ಚಬೇಕಾಗತ್ತೆ. ಆದಷ್ಟು ನೀವು ಶಕ್ತಿ ದೇವತೆ ದೇವಸ್ಥಾನದಲ್ಲಿ ಹಚ್ಚಿ. ನನಗೆ ನಾನು ಶಿವಮೊಗ್ಗ ಬಟ್ಟೆ ಸೇಲ್ ಮಾಡುವಾಗ ಶಿವಮೊಗ್ಗಕ್ಕೆ ಪ್ರತಿ ವಾರ ಹೋಗ್ತಾ ಇದ್ದೆ. ಆಗ ನನಗೆ ಒಂದು ದಿವಸ ಏನಾಗ್ಬಿಡ್ತು, ಶಿವಮೊಗ್ಗದಲ್ಲಿ ಆಲ್ಕೋಳ ದೇವಸ್ಥಾನದಲ್ಲಿ ಒಂದು ಶಕ್ತಿ ದೇವತೆ ದೇವಸ್ಥಾನ ಇದೆ. ಅಲ್ಲಿ ನನಗೆ ಬಸ್ಸು ಸ್ಟಾಪ್ ಕೊಟ್ಟು ನಿಲ್ಲಿಸ್ಬಿಟ್ರು. ಅಂದರೆ ಬಸ್ಸು ಅಲ್ಲಿ ಸ್ಟಾಪ್ ಏನಂತೂ ಗೊತ್ತಾಗಲಿಲ್ಲ, ನಿಲ್ಲಿಸಿ ಹೋಗ್ಬಿಟ್ರು. ನಾನು ಇಲ್ಲೇ ದೇವಸ್ಥಾನ ಇದೆಯಲ್ಲ ಅಂದ್ಬಿಟ್ಟು, ನೀವು ನೋಡ್ಬೋದು ಶಿವಮೊಗ್ಗದಲ್ಲಿ ಆಲ್ಕೋಳದಲ್ಲಿ ಸ್ಟಾರ್ಟಿಂಗ್ ಬಸ್ ಸ್ಟ್ಯಾಂಡಲ್ಲೇ ಇದೆ, ಅಂದರೆ ಇನ್ನೂ ಬಸ್ ಸ್ಟಾಪಿಗೆ ಹೋಗೋಕ್ಕಿಂತ ಮುಂಚೆನೇ ಇದೆ. ಅಲ್ಲಿ ನಾನು ದೇವಸ್ಥಾನಕ್ಕಾದರೂ ಹೋಗಿ ಬರೋಣ, ಬಸ್ ಬರೋ ತನಕ ಏನು ಮಾಡೋದು ಅಂತೇಳ್ಬಿಟ್ಟು, ಅದು ಶುಕ್ರವಾರನೇ ಆಗಿತ್ತು ಅವತ್ತು. ಆಗ ನೋಡ್ತೀನಿ, ನಾನು ದೇವಸ್ಥಾನ ಹೋಗೋಣ ಅಂತ ಒಳಗಡೆ ಹೋಗ್ತೀನಿ. ಎಷ್ಟು ಜನ ಮಾತೆಯರೆಲ್ಲ ಸೇರಿಕೊಂಡು, ಅಂದರೆ ಮನೆಯಿಂದನೇ ರೆಡಿ ಮಾಡ್ಕೊಂಡು ಬರ್ತಾಯಿದ್ರು ಅವರು. ಹಾಳೆ ತಟ್ಟೆ ಒಳಗಡೆ ಮನೆಯಿಂದನೇ ರೆಡಿ ಮಾಡ್ಕೊಂಡು ಬಂದು ಈ ಲಿಂಬೆಹಣ್ಣಿನ ದೀಪನ ಹಚ್ಚುತ್ತಾ ಇದ್ರು. ಅದರಲ್ಲಿ ನಾನು ಒಬ್ಬರು ಹಚ್ಬಿಟ್ಟು ಕೂತಿದ್ರು ದೇವಸ್ಥಾನದಲ್ಲಿ. ಅವ್ರ ಹತ್ರ ಕೇಳಿದೆ, ಇಲ್ಲಮ್ಮ ನಿಮ್ಮ ಮನಸ್ಸಲ್ಲಿ ಏನೇ ಈಡೇರಿಕೆ ಆಗಬೇಕು ಅಂದರೆ, ನಿಮಗೇನಾದರೂ ಒಂದು ಕೋರಿಕೆ ಇದ್ದರೆ ಈ ರೀತಿ ಲಿಂಬೆಹಣ್ಣಿನ ದೀಪನ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ನಾವು ಪ್ರತಿ ಶುಕ್ರವಾರ ಹಚ್ತೀವಿ, ಅವ್ರಿಗೆ ನೀವೇನಕ್ಕೆ ಹಚ್ತೀರಾ ಅಂತ ನಾನು ಕೇಳಿದೆ. ನೀವು ಅವ್ರು ಅದಕ್ಕೆ ನನಗೆ ಮಕ್ಕಳು ಆಗಬೇಕು ಅಂತೇಳ್ಬಿಟ್ಟು ನಾನು ಪ್ರತಿ ವಾರ ಹಚ್ತೀನಿ ಅಂತ ಹೇಳಿದ್ರು. ಅದೆಷ್ಟು ಜನ ಲಿಂಬೆಹಣ್ಣಿನ ದೀಪನ ಹಚ್ಬಿಟ್ಟು ದೇವ್ರ ಹತ್ರ ಸುತ್ತರಿದ್ಬಿಟ್ಟು ಐದು ಸುತ್ತು ಅಥವಾ ಒಂಬತ್ತು ಸುತ್ತು ಹಚ್ತಿದ್ರು ಅಂದರೆ ನನಗೆ ತುಂಬ ಖುಷಿ ಆಯಿತು. ನಾನು ಅಷ್ಟರ ಮೇಲೆ ಯಾವಾಗಲೂ ನಾನು ಅಲ್ಲೇ ಇಳ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗ್ತಾ ಇದ್ದೆ. ಈಗ ಬಟ್ಟೆ ಸೇಲ್ ಮಾಡೋದು ಬಿಟ್ಟ ಮೇಲೆ ನಾನು ಶಿವಮೊಗ್ಗ ಸ್ವಲ್ಪ ಕಡಿಮೆ ಹೋಗ್ತೀನಿ, ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಇಲ್ಲಿ ನಮ್ಮನೆ ಹತ್ರನೇ ಮಾರಿಕಾಂಬ ಟೆಂಪಲ್ ಇದೆಯಲ್ಲ, ಮಾರಿಕಾಂಬ ಟೆಂಪಲ್ ಆಗ್ಬೋದು ಅಥವಾ ಯಾವುದೇ ಅಮ್ಮನ ದೇವಸ್ಥಾನದಲ್ಲಿ ನೀವು ಹಚ್ಬೋದು. ತುಂಬಾ ನಿಮಗೆ ಏನೇ ಒಂದು, ಅದರಲ್ಲೂ ನಾನು ಟೈಲರಿಂಗ್ ಕೆಲಸ ಮಾಡ್ತಾ ಇದ್ದವರಿಗಂತೂ ಇದು ತುಂಬಾ ವರ್ಕ್ ಆಗುತ್ತೆ ಲಿಂಬೆಹಣ್ಣಿನ ದೀಪ. ಅಕಸ್ಮಾತ್ ನೀವು ಒಂದು ವಾರ ಹಚ್ಚಿ ಬೇಕಾದರೂ ಬಿಡ್ಬೋದು ಅಥವಾ ಐದು ವಾರ ಆದರೂ ಹಚ್ಬೋದು. ನಾನಿವತ್ತು ಬೆಳಗ್ಗೆನೇ ಬೇಗನೆ ಎದ್ದು ಮನೇಲೆಲ್ಲ ಪೂಜೆ ಮಾಡಿ ತಿಂಡಿ ತಿಂದಿಲ್ಲ, ಹಾಗೆಯೇ ಬಂದ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗಿ ತಿನ್ನೋಣ ಅಂದ್ಬಿಟ್ಟು, ಆದಷ್ಟು ನೀವು ಒಳ್ಳೆ ಮನಸ್ಸಿಂದ ಶುದ್ಧ ಶುದ್ಧಾಚಾರದಿಂದ ಈ ಪೂಜೆನ ಮಾಡಿ, ನಿಮ್ಗೆ ನಿಜವಾಗ್ಲೂ ಫಲ ಸಿಗತ್ತೆ. ಯಾರಿಗೆ ಟೈಲರಿಂಗ್ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಅವರಿಗೆ ಟೈಲರಿಂಗ್ ಮಿಷನ್ ಮೇಲೆ ಕೂತ ತಕ್ಷಣ ನಿದ್ದೆ ಬರೋದು, ಮತ್ತು ಬೇಡದೇ ಇರೋಂಥ ಒಂದು ಕಿರಿಕಿರಿ ಆಗೋದು, ಮತ್ತು ತುಂಬಾ ಸಾಲ, ರಾಹು ದೋಷ ಇದ್ದವರಿಗೆ ತುಂಬಾ ಸಾಲ ಮಾಡ್ತಾ ಇರ್ತಾರೆ. ಸಾಲ ತಗೊಳ್ಳೋದು ಅಂದರೆ ತುಂಬ ಖುಷಿ, ಆದರೆ ಕಟ್ಟೋಕ್ಕಂತೂ ಅವ್ರಿಗೆ ಆಗ್ತಾನೆ ಇರಲ್ಲ. ರಾಹು ದೋಷ ಇರೋರಿಗೆ ಕಟ್ ಕಟ್ ಆಗ್ತಾ ಇರುತ್ತೆ ಅದು. ಹಾಗಾಗಿ ತುಂಬಾ ಪ್ರಾಬ್ಲಮನ್ನು ಅನುಭವಿಸ್ತಾ ಇರ್ತೀರಾ ಅಂತಂದರೆ ಈ ಪೂಜೆನ ಮಾಡಿ. ಅಲ್ಲದೆ ನಿಮಗೆ ಬೇರೆ ಏನಾದರೂ ನಿಮಗೆ ಕೋರಿಕೆ ಇದ್ದರೂ ಸಹಿತ ಈ ಲಿಂಬೆಹಣ್ಣಿನ ದೀಪನ ಶ್ರಾವಣ ಅಥವಾ ಆಷಾಢ ಅಥವಾ ನವರಾತ್ರಿ ಟೈಮಲ್ಲಿ ನೀವು ಹಚ್ಬೋದು, ತುಂಬಾ ಒಳ್ಳೆಯದಾಗತ್ತೆ. ಆದಷ್ಟು ನೀವು ಸ್ಯಾರಿ ಹಾಕ್ಕೊಂಡು ಹೋಗಿ ಈ ಪೂಜೆನ ಮಾಡೋದ್ರಿಂದ ತುಂಬಾ ಒಳ್ಳೇದಿರುತ್ತೆ.
ನಾನು ತುಂಬ ವರ್ಷದ ಹಿಂದೆ, ಏನು ಹೆಚ್ಚು ಕಡಿಮೆ ಅಂದರೆ ನಿಂಬೆಹಣ್ಣಿನ ದೀಪ ನಮ್ಮ ಮನೆ ಹತ್ರನೇ ದೇವಸ್ಥಾನ ಇರೋದ್ರಿಂದ ನಾವು ಚಿಕ್ಕ ವಯಸ್ಸಿಂದನೂ ನೋಡ್ತಾ ಬಂದಿದ್ದೀವಿ. ಆದರೂ ಸಹಿತ ನಾನು ಒಂದು ಹತ್ತು ವರ್ಷದಿಂದ ಇದನ್ನು ಪಾಲಿಸ್ಕೊಂಡು ಬಂದಿದ್ದೀನಿ. ಯಾವುದೇ ಕಾರಣಕ್ಕೂ ಮನೇಲಿ ಮಾತ್ರ ಹಚ್ಚಬೇಡಿ. ಈ ಥರ ಎಲ್ಲ ವಸ್ತುಗಳನ್ನ ರೆಡಿ ಮಾಡ್ಕೊಂಡು ಬಂದು ನೀವು ದೇವಸ್ಥಾನದಲ್ಲಿ ಸಮಾಧಾನವಾಗಿ ಕೂತ್ಕೊಂಡು ನೀವು ಈ ರೀತಿ ರೆಡಿ ಮಾಡಿಕೊಂಡು ಹಚ್ಚಿಬಿಟ್ಟು ಫಸ್ಟು ನೀವು ಗಣಪತಿ ಪ್ರಾರ್ಥನೆ ಮಾಡಿ, ನೆಕ್ಸ್ಟು ಆ ಗಣಪತಿಗೆ ಬೆಳಗ್ಬಿಟ್ಟು ನಂತರ ಅಮ್ಮನಿಗೆ ಬೆಳಗ್ಗೆ. ಯಾಕಂದರೆ ದೇವಸ್ಥಾನದಲ್ಲೇ ಗಣಪತಿನೂ ಇರುತ್ತೆ ಅಲ್ವಾ ಪಕ್ಕ. ಗಣಪತಿ ದೇವಸ್ಥಾನದಲ್ಲಿ ಲಿಂಬೆಹಣ್ಣಿನ ದೀಪನ ಹಚ್ಚೋದಿಲ್ಲ, ಗಣಪತಿಗೆ ಬೆಲ್ಲ ದೀಪ ಹಚ್ಚುತ್ತಾರೆ. ಆದರೆ ನಮ್ಮ ಯಾವುದೇ ಪೂಜೆಗೂ ವಿಘ್ನ ವಿನಾಯಕ ವಿನಾಯಕನ ನಾವು ನೆನೆಸ್ಕೊಂಡು ನೆಕ್ಸ್ಟು ನಾವು ಅಮ್ಮಂಗೆ ಬೆಳಗಿ ನಮ್ಮ ಮನಸ್ಸಂಕಲ್ಪನ ಹೇಳ್ಕೊಬೇಕು. ನಾನು ಮನೆ ದೇವಸ್ಥಾನದಲ್ಲಿ ಅಂದರೆ ಯಾರಾದರೂ ಪರಿಚಯದವ್ರು ಸಿಗ್ತಾ ಇರ್ತಾರೆ, ನಮಗೆ ನೆಮ್ಮದಿಯಾಗಿ ನಮ್ಮ ಕೋರಿಕೆನೂ ಅಷ್ಟೊಂದು ಹೇಳ್ಕೊಳಕ್ಕೆ ಬರೋದಿಲ್ಲ. ಹಾಗಾಗಿ ನಾನು ಮನೆಯಲ್ಲೇ ಮಾರಿಕಾಂಬೆನ ಬೇಡಿಕೊಂಡು ನಾನು ಈ ರೀತಿ ದೀಪ ಹಚ್ಚುತ್ತಾ ಇದ್ದೀನಿ ಏನಕ್ಕೆ ಅಂತೇಳ್ಬಿಟ್ಟು ನಾನು ಅಮ್ಮನ ಹತ್ರ ಮನೆಯಿಂದನೇ ಪೂಜೆ ಮಾಡಿ ಅಕ್ಷತೆನ ಇಟ್ಕೊಂಡು ಕೇಳಿಕೊಂಡು ಸಂಕಲ್ಪ ಮಾಡ್ಕೊಂಡು ಹೋಗಿದ್ದೆ. ದೇವಸ್ಥಾನದಲ್ಲೂ ಒಂದು ಸತಿ ಸಂಕಲ್ಪ ಮಾಡಿಕೊಂಡೆ. ನಾನು ಹೇಳಿದ್ದೆ ಕರೆಕ್ಟ್ ಆಯಿತು. ನನಗೆ ನೋಡಿ ದೇವಸ್ಥಾನದಲ್ಲಿ ತುಂಬ ಜನ ಪರಿಚಯ ಇದ್ದವ್ರು ಸಿಗ್ತಾನೆ ಇದ್ದರು. ಆದರೆ ನಾನು ಯಾರ ಹತ್ರನೂ ಅಷ್ಟಾಗಿ ಮಾತಾಡೋಕೆ ಹೋಗಿಲ್ಲ. ನನಗೆ ಮನಸ್ಸಲ್ಲಿ ಏನು ಪೂಜೆ ನಾನು ಅಂದ್ಕೊಂಡಿದ್ದೆ ಅದನ್ನು ನಾನು ಮಾಡ್ಕೊಳ್ತಾ ಹೋದೆ. ದೀಪನ ಹಚ್ತಾ ಇದ್ದೀನಿ. ಐದು ದೀಪನ ನಾನು ರೆಡಿ ಮಾಡಿದ್ದೆ, ಅಥವಾ ಒಂಬತ್ತು ದೀಪನ ರೆಡಿ ಮಾಡ್ಕೊಬೋದು. ಈ ರೀತಿ ಏನಂದರೆ ನೀವು ಹಾಳೆ ತಟ್ಟೆಲೂ ಸಹಿತ ಮಾಡಿ ಕೊಟ್ಟು ಬರ್ಬೋದು, ಏನು ತೊಂದರೆ ಇಲ್ಲ ನಿಮಗೆ. ಆದರೆ ಸಂಕಲ್ಪ ನೀವು ಎಷ್ಟು ವಾರ ಮಾಡ್ಕೊಂಡಿರ್ತೀರೋ ಅಷ್ಟು ವಾರ ಮಾಡಬೇಕು. ಏನಾದರೂ ನೆಕ್ಸ್ಟ್ ವಾರದಲ್ಲಿ ಮೈಲಿಗೆ ಆ ಥರ ಬಂತು ಅಂದರೆ ನಿಲ್ಲಿಸ್ಬಿಟ್ಟು ಅದರ ನೆಕ್ಸ್ಟ್ ವಾರ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಶುರು ಮಾಡಿಬಿಟ್ಟಿದ್ದೀವಿ ಈ ರೀತಿ ಮೈಲಿಗೆ ಆಯಿತು ಅಂತಂದರೆ ನೀವು ಅದರ ನೆಕ್ಸ್ಟ್ ವಾರದಿಂದ ಶುರು ಮಾಡ್ಬೋದು. ಆದರೆ ಶುದ್ಧಾಚಾರದಿಂದ ಮಾಡಿ ತುಂಬಾ ಶಕ್ತಿ ಅಂತ ಹೇಳ್ಬೋದು. ಹಾಗೆಯೇ ನಾನು ಕೆಲವೊಂದು ಸರಿ ನೋಡಿದ್ದೀನಿ, ಇದೇ ಮಾರಿಕಾಂಬಕ್ಕೆ ಬಳೆ ಹಾರ ಕೊಡ್ತಾರೆ, ಹಾಗೆ ಲಿಂಬೆಹಣ್ಣಿನ ಹಾರ ಕೊಡ್ತಾರೆ. ಈ ರೀತಿಯೆಲ್ಲ ಒಂದು ರಾಹು ದೋಷಕ್ಕೆ ದುರ್ಗಮ್ಮನೇ ಅಂತ ಹೇಳ್ಬೋದು. ಮಾರಿಕಾಂಬೆ ದುರ್ಗಮ್ಮ ರಾಹು ದೋಷಕ್ಕೆ ಒಂದು ಒಂದು ಒಳ್ಳೆ ರೆಮಿಡಿ ಅಂದರೆ ನಾವು ಈ ರೀತಿ ದುರ್ಗಮ್ಮ, ಕಾಳಿಕಾ ಅಮ್ಮ, ಹಾಗೆ ಚಾಮುಂಡೇಶ್ವರಿ ಇಂಥ ದೇವಸ್ಥಾನಗಳಲ್ಲಿ ನಾವು ಜಾಸ್ತಿ ಪೂಜೆನ ಸಲ್ಲಿಸೋದ್ರಿಂದ ನಮಗೆ ರಾಹು ದೋಷ ಇದ್ದರೆ ಕಡಿಮೆ ಆಗುತ್ತೆ. ನನಗೆ ಅದೇ ಪ್ರಾಬ್ಲಮ್, ಈಗೂ ಸಹಿತ ಅದೇ ಪ್ರಾಬ್ಲಮನ್ನು ಅನುಭವಿಸ್ತಾ ಇದ್ದೀನಿ. ಅಂದರೆ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ, ಆರೋಗ್ಯ ಸಮಸ್ಯೆ ಬರ್ತಿದೆ, ಮನೆಯಲ್ಲಿ ತುಂಬ ಕಿರಿಕಿರಿ ಆಗ್ತಾ ಇದೆ ಅಂತಂದರೆ ನೀವು ಈ ರೀತಿ ದುರ್ಗಮ್ಮ ದೇವಸ್ಥಾನ ಆಗಿರ್ಬೋದು, ಮಾರಿಕಾಂಬ ಟೆಂಪಲ್ ಆಗಿರ್ಬೋದು, ಕಾಳಿಕಾಂಬ ಆಗಿರ್ಬೋದು, ಆಮೇಲೆ ಒಂದೊಂದು ಊರಲ್ಲಿ ಒಂದೊಂದು ರೀತಿ ದೇವರನ್ನ ಪೂಜೆ ಅಂದರೆ ಹೆಸರಿಂದ ಕರೀತಾ ಇರ್ತಾರೆ, ಎಲ್ಲ ಅಮ್ಮನೂ ಒಬ್ಬರೇ ಅವರು. ಈ ರೀತಿ ನೋಡಿ ದೇವಸ್ಥಾನಕ್ಕೆ ಐದು ಸುತ್ತು ಅಥವಾ ಮೂರು ಸುತ್ತು ಅಥವಾ ಒಂಬತ್ತು ಸುತ್ತನ್ನು ಸುತ್ತುಬಿಟ್ಟು ನೀವು ದೀಪನ ಮನಸ್ಸಲ್ಲಿ ನಿಮಗೆ ಏನಿರುತ್ತೆ ಅದನ್ನು ಹೇಳ್ಕೊಳ್ತಾ ದೇವಸ್ಥಾನ ಸುತ್ತಬೋದು. ನಾನು ಸರ್ವಮಂಗಳೇ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಅಂತ ಹೇಳ್ತಾ ಇದ್ದೆ. ದೇವರೆದ್ರಿಗೆ ಬಂದಾಗ ನಾನು ಯಾಕೆ ನಿಂಬೆಹಣ್ಣಿನ ದೀಪ ಹಚ್ತಿದ್ದೀನಿ ಅನ್ನೋದನ್ನು ಕೇಳಿಕೊಂಡು ಹಚ್ತಾ ಇದ್ದೆ. ತುಂಬಾ ಒಂದು ನನಗೆ ಪಾಸಿಟಿವ್ ಎನರ್ಜಿನ ಕೊಟ್ಟಿದ್ದೆ. ನಾನು ತುಂಬ ವರ್ಷದಿಂದ ಮಾಡಿದ್ದೀನಿ.
ಫ್ರೆಂಡ್ಸ್, ನಾನು ಯಾ ಸುಮ್ಮ ಸುಮ್ಮನೆ ಏನು ಹೇಳೋಕ್ಕೋಗಲ್ಲ. ನಾನು ಮಾಡಿ ಅದು ನನಗೆ ವರ್ಕ್ ಆಗಿದ್ದರೆ ಮಾತ್ರ ನಾನು ಆ ಪೂಜೆನ ನಿಮಗೆ ಹೇಳಿರ್ತೀನಿ. ಯಾಕಂದರೆ ಇದು ನಾನು ಈಗಿಂದ ಅಲ್ಲ, ತುಂಬ ವರ್ಷದಿಂದನೂ ಮಾಡ್ಕೊತಾ ಬಂದಿದ್ದೀನಿ. ಅಂದರೆ ನಮಗೆ ಐದು ವಾರ ಆಗದಿದ್ದರೆ ಒಂದೇ ವಾರನೇ ಹಚ್ಬಿಟ್ಟು ಬಿಡುವಂಥದ್ದು, ಅಥವಾ ಒಂಬತ್ತು ವಾರ ಆದರೆ ಒಂಬತ್ತು ವಾರ ಹಚ್ಚೋದು, ಈ ರೀತಿ ಮಾಡಿದ್ರೆ ತುಂಬಾ ಒಳ್ಳೇದಿರುತ್ತೆ. ಅದರಲ್ಲೂ ನನಗೆ ನಿಜವಾಗ್ಲೂ ಗೊತ್ತಿರೋದು ಅಂದರೆ ಮಕ್ಕಳು ಆಗೋರಂತೂ ಈ ದೀಪ ಬೇಕು ಅಂತ ಹೇಳ್ತಿರ್ತಾರೆ. ಅವರು ಈ ದೀಪನ ಒಂಬತ್ತು ವಾರ ಹಚ್ಚಿದ್ರೆ ಗ್ಯಾರಂಟಿ ಪ್ರತಿಫಲನೂ ಸಿಕ್ಕೇ ಸಿಗತ್ತೆ. ಹಾಗೆ ನೀವು ಮನೆ ಕಟ್ಟಬೇಕು ಅಂದರೆ ನಿಮ್ಮ ಮನೇಲಿ ಏನೂ ಸದ್ಯ ಶುಭ ಕಾರ್ಯಗಳು ಆಗ್ತಾ ಇಲ್ಲ, ಎಷ್ಟು ವರ್ಷ ಆಯ್ತಪ್ಪ ನಮ್ಮ ಮನೇಲಿ ಶುಭ ಕಾರ್ಯನೇ ಆಗ್ತಾ ಇಲ್ಲ ಅನ್ನೋರು ಯಾವುದಾದ್ರೂ ಶುಭ ಕಾರ್ಯ ಆಗ್ಬೇಕು ನಿಮ್ಮ ಮನೆಗೆ ಅಂತಂದರೆ ನೀವು ಈ ರೀತಿ ಲಿಂಬೆಹಣ್ಣಿನ ದೀಪನ ಹಚ್ತಾ ಬಂದರೆ ತುಂಬಾ ನೀವು ಅಂದ್ಕೊಂಡಿರೋ ಒಂದು ಆಸೆ ಈಡೇರುತ್ತೆ. ನೋಡಿ, ಲಿಂಬೆಹಣ್ಣಿನ ದೀಪ ಹಚ್ತಾ ಇದ್ದಾರೆ ಈ ಆಷಾಢ ಶುಕ್ರವಾರ ಹಾಗೆ ಶ್ರಾವಣದಲ್ಲಿ ಎಷ್ಟು ಜನ ಹಚ್ಚುತ್ತಾರೆ ಅಂತಂದರೆ, ಈ ರೀತಿ ಸ್ಟೀಲ್ ತಟ್ಟೆಯಲ್ಲಿ ಯಾವುದೇ ಕಾರಣಕ್ಕೂ ಹಚ್ಚಬೇಡಿ. ನೀವು ಹಾಳೆ ತಟ್ಟೆಯಲ್ಲಿ ಹಚ್ಚಿ, ಇಲ್ಲ ಅಂತಂದರೆ ಹಿತ್ತಾಳೆ ತಟ್ಟೆಯಲ್ಲಿ ಹಚ್ಚಿ, ಸ್ಟೀಲ್ ತಟ್ಟೆಯಲ್ಲಿ ಯಾವುದೇ ಕಾರಣಕ್ಕೂ ಹಚ್ಚಬೇಡಿ. ನಾನು ಹಣಕಾಯಿ ಮಾಡೋಕ್ಕೆ ಕೊಟ್ಟಿದ್ದೆ, ಹಾಗೆ ಪ್ರಸಾದ ಸಮೇತ ಕೇಳ್ತಾ ಇದ್ದೆ. ಹಾಗೆ ನಾನು ಈ ಪೂಜೆನ ಮಾಡಿದ್ದೀನಿ. ನೆಕ್ಸ್ಟ್ ವಾರಕ್ಕೆ ನನ್ನಲ್ಲಿ ಏನು ಬದಲಾವಣೆ ಆಗುತ್ತೆ ಅನ್ನೋದನ್ನು ಸಹಿತ ನೆಕ್ಸ್ಟ್ ಶುಕ್ರವಾರ ಶೇರ್ ಮಾಡ್ತೀನಿ. ಹಾಗೆ ನಾನು ಒಂದು ವಾರ ಹಚ್ಚೋದಕ್ಕೆ ತಾಯಿ ಹತ್ರ ಬೇಡ್ಕೊಂಡೆ, ಯಾಕಂದರೆ ಇನ್ನು ಶ್ರಾವಣದಲ್ಲಿ ಹಚ್ಚುತ್ತೀನಿ. ನೆಕ್ಸ್ಟ್ ವಾರ ನನಗೆ ಮತ್ತೆ ಆಗುತ್ತೋ ಇಲ್ಲೋ ಅಂತ ಹೇಳಿಬಿಟ್ಟು ನಾನು ಈ ವಾರ ಒಂದು ವಾರಕ್ಕೆ ಬೇಡ್ಕೊಂಡು ಹಚ್ಚುತ್ತಾ ಇದ್ದೀನಿ. ನಿಮಗೆ ಎಷ್ಟು ವಾರ ಹಚ್ಚಬೇಕು ಅಂದ್ಕೊಂಡಿರ್ತೀರೋ ಅಷ್ಟು ವಾರನೂ ಬೇಡಿಕೊಂಡು ಹಚ್ಬೋದು. ತುಂಬಾ ಒಂದು ಪವರ್ಫುಲ್ ದೇವಸ್ಥಾನ ಅಂತ ಹೇಳ್ಬೋದು. ನಾನು ಚಿಕ್ಕವಳಾಗಿರೋದ್ರಿಂದ ಇದ್ದಾಗಿಂದನೂ ಮಂಗಳವಾರ ಮತ್ತು ಶುಕ್ರವಾರ ನಾನು ಬೆಳಗ್ಗೆ ಬರೋದಕ್ಕೆ ಆಗದೇ ಇದ್ರೂ ಸಂಜೆ ಬರ್ತಿದ್ದೆ. ನಮ್ಮಮ್ಮ ಇದೇ ದೇವಸ್ಥಾನದಲ್ಲಿ ಸತತವಾಗಿ ಹತ್ತು ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ. ಆ ತಾಯಿಗೆ ಒಂದು ಸೇವೆಯನ್ನು ಸಲ್ಲಿಸಿದ್ದಾರೆ. ಇದು ಯಾಕೆ ಅಂತ ಅಂದರೆ ನನ್ನ ಮಗನಿಗೆ ಹುಟ್ಟಿದಾಗ ಪೂಜೆ ಮಾಡಿಸ್ಬೇಕಿತ್ತು, ಅಂದರೆ ದೋಷ ಇದೆ ಪೂಜೆ ಮಾಡಿಸ್ಬೇಕು ಅಂದಾಗ ನಾವು ಸ್ವಲ್ಪ ಅವಾಗ ಪ್ರಾಬ್ಲಮಲ್ಲಿ ಇದ್ವಿ. ಆಗ ಅಮ್ಮ ನಮ್ಮಮ್ಮ ಇದೇ ದೇವಸ್ಥಾನದಲ್ಲಿ ಕೆಲ್ಸಕ್ಕೆ ಸೇರಿ ಅವಾಗಿಂದ ಅವ್ರ ಕೆಲಸನ ಶುರು ಮಾಡಿದ್ರು. ಇಲ್ಲೇ ನಾವು ನನ್ನ ಮಗ ಸಣ್ಣವನು ಪ್ರೀತಮ್ಮನ್ನ ತೊಟ್ಲು ಹಾಕಿರೋದು, ತೊಟ್ಲು ಶಾಸ್ತ್ರನ ಇಲ್ಲೇ ಮಾಡಿದ್ವಿ. ಹಾಗೆ ಅವನಿಗೆ ಸ್ವಲ್ಪ ದೋಷ ಪರಿಹಾರ ಇದ್ದಿದ್ದೆಲ್ಲ ಇದೇ ದೇವಸ್ಥಾನದಲ್ಲಿ ಮಾಡ್ಕೊಂಡಿದ್ವಿ. ನಮ್ಮಮ್ಮ ಸತತವಾಗಿ ಹತ್ತು ವರ್ಷಗಳ ಕಾಲ ಈ ಅಮ್ಮನ ದೇವಸ್ಥಾನದಲ್ಲೇ ಸೇವೆನ ಸಲ್ಲಿಸಿದ್ದಾರೆ. ಅವರು ಹತ್ತು ವರ್ಷಗಳಲ್ಲಿ ಎಷ್ಟು ನೀಟಾಗಿ ದೇವಸ್ಥಾನ ಇಟ್ಕೊಳ್ತಿದ್ರು ಅಂದರೆ ರಾತ್ರಿ ಹತ್ತು ಗಂಟೆವರೆಗೂ ಇದ್ಬಿಟ್ಟು ಕೆಲಸನ ಮಾಡ್ತಾಯಿದ್ರು. ಆ ತಾಯಿ ಈಗೂ ನಮ್ಮನ್ನು ಕೈ ಬಿಟ್ಟಿಲ್ಲ, ತುಂಬಾ ನಮಗೆ ಒಳ್ಳೇದು ಮಾಡಿದ್ದಾಳೆ. ಇನ್ನೂ ಸಹಿತ ನಾನು ಪ್ರತಿ ಶುಕ್ರವಾರ ನನಗೆ ಮನೆ ಹತ್ರನೇ ದೇವಸ್ಥಾನ, ಫಸ್ಟಿಗೆ ನಾವು ದೂರ ಇದ್ವಿ, ಅಲ್ಲಿದ್ದಾಗೂ ಸಹಿತ ನಾನು ಪ್ರತಿ ಶುಕ್ರವಾರ ಬಂದ್ಬಿಟ್ಟು ದೇವಸ್ಥಾನದಲ್ಲಿ ಅಂದರೆ ಒಂದು ದೇವ್ರ ಮುಖನಾದರೂ ನನಗೆ ನೋಡಿ ಹೋಗಬೇಕು.
ಆಗಾಗ ಅವಾಗವಾಗ ನಾನು ಕೆಲವೊಂದು ಪೂಜೆಗಳನ್ನು ಮಾಡಿಸ್ತಾ ಇರ್ತೀನಿ. ನಾನು ಏನಾದರೂ ಹರಕೆ ಹೇಳ್ಕೊಂಡು ಅದಾದ ತಕ್ಷಣ ಅಮ್ಮನಿಗೆ ಒಂದು ಪೂಜೆನ ಮಾಡಿಸ್ತಾ ಇರ್ತೀನಿ. ಫಸ್ಟಿಗೆ ಸಣ್ಣ ದೇವಸ್ಥಾನ ಇತ್ತು, ನಂತರದಲ್ಲಿ ತುಂಬ ದೊಡ್ಡ ದೇವಸ್ಥಾನ ಆಗುತ್ತೆ. ಈ ದೇವಸ್ಥಾನ ಅಂದರೆ ಮಾರಿಕಾಂಬ ದೇವಸ್ಥಾನದಲ್ಲಿ ಫೆಬ್ರವರಿಲಿ ಜಾತ್ರೆ ಇದೆ. ಜಾತ್ರೆ ಇದ್ದಾಗ ನಾನು ವೀಡಿಯೋಸ್ ಎಲ್ಲ ಹಾಕ್ತಾ ಹೋಗ್ತೀನಿ. ಫ್ರೆಂಡ್ಸ್, ಈ ಲಿಂಬೆಹಣ್ಣಿನ ದೀಪ ನಿಮಗೆಲ್ಲ ಹೇಗೆ ಅನ್ನಿಸ್ತು? ನೀವು ಸಹಿತ ಈ ರೀತಿ ಪ್ರಾಬ್ಲಮ್ಸ್ಗಳಾಗ್ತಾ ಇದ್ದರೆ, taylor ಆಗಿ ಈ ರೀತಿ ಪ್ರಾಬ್ಲಮ್ಸ್ಗಳನ್ನು ಎದುರಿಸ್ತಾ ಇದ್ದರೆ ಈ ಲಿಂಬೆಹಣ್ಣಿನ ದೀಪ ರೆಮಿಡಿನ ಮಾಡಿ. ಈ ಶುಕ್ರವಾರ ನೀವು ವಿಡಿಯೋ ನೋಡಿದರೆ ನಿಮಗೆ ಈ ಶುಕ್ರವಾರದ ಅಂದರೆ ವಿಡಿಯೋ ಶುಕ್ರವಾರ ಮುಗೀತಲ್ಲಪ್ಪ ಅಂದರೆ ನೆಕ್ಸ್ಟ್ ಶುಕ್ರವಾರ ನೀವು ಮಾಡ್ಬೋದು. ಆದರೆ ಲಿಂಬೆಹಣ್ಣಿನ ದೀಪ ಹಚ್ಚೋದಕ್ಕೆ ಶುಕ್ರವಾರನೇ ಬೇಕು. ನೀವು ಮಂಗಳವಾರ ಹಚ್ಚುತ್ತೀನಿ ಅಂದರೆ ಆಗಲ್ಲ. ಲಿಂಬೆಹಣ್ಣಿನ ದೀಪವನ್ನು ನೀವು ರಾಹುಕಾಲ ಅಂದರೆ ಶುಕ್ರವಾರ ಹತ್ತುವರೆಯಿಂದ ಹನ್ನೆರಡೂವರೆ ಟೈಮಲ್ಲಿ, ರಾಹುಕಾಲ ಟೈಮಲ್ಲಿ ನೀವು ಲಿಂಬೆಹಣ್ಣಿನ ದೀಪ ಹಚ್ಚಿ. ಅಥವಾ ನಿಮಗೆ ಲಿಂಬೆಹಣ್ಣಿನ ದೀಪ ಹಚ್ಚೋದಕ್ಕೆ ಆಗಲಿಲ್ಲ ಅಂದರೆ ತುಪ್ಪದ ದೀಪನಾದರೂ ತಾಯಿಗೆ ಐದು ಅಥವಾ ಒಂಬತ್ತು ಈ ರೀತಿ ದೀಪಗಳನ್ನು ಹಚ್ಚುತ್ತಾ ಹೋಗಿ. ಏನೇ ಸಮಸ್ಯೆಗಳಿದ್ರೂ ಸಹಿತ ನಿಮಗೆ ಸಾಲ್ವ್ ಆಗುತ್ತೆ. ಹಾಗೆ ನೋಡಿ, ನಮ್ಮ ಫ್ರೆಂಡ್ ಪಾಪು ಸಮೇತ ದೇವಸ್ಥಾನಕ್ಕೆ ಬಂದಿದ್ಲು, ಅವಳದು ಸಹಿತ ವೀಡಿಯೋ ಮಾಡಿಕೊಂಡೆ. ಅವಳು ವಿಡಿಯೋ ನೋಡಿ ನೋಡಿ ಹೇಗೆ ಮಾಡ್ತಾ ಇದ್ದಾಳೆ ಅಂತೇಳ್ಬಿಟ್ಟು. ಹಾಗೆ ಹಣ್ಣು ಕಾಯಿ ಪೂಜೆ ಮಾಡಿಸೋರು ಅಷ್ಟು ಜನ ಹೆಂಗಿರ್ತಾರೆ, ತುಂಬಾ ಒಂದು ಪವರ್ಫುಲ್ ದೇವಸ್ಥಾನ ಅನ್ಬೋದು. ನಾನು ಪ್ರಸಾದ ಕೇಳೋದು ಸಹಿತ ಇತ್ತು. ನಾನು ಪ್ರಸಾದ ಯಾಕೆ ಕೇಳಿದೆ ಅಂತ ಇನ್ನೊಂದು ವಿಡಿಯೋದಲ್ಲಿ ಯಾವಾಗಲಾದರೂ ನಾನು ಶೇರ್ ಮಾಡ್ತೀನಿ. ಅಮ್ಮ ಕೊಟ್ಟಿರೋ ಪ್ರಸಾದ ಅಂದರೆ ಫಸ್ಟಿಗೆ ಬಲಗಡೆ ಕೊಟ್ಟರು, ಆಮೇಲೆ ಎಡಗಡೆ ಕೊಟ್ಟರು. ಅದು ಏನು ಕಾರಣಕ್ಕೆ ಅಂತ ನನ್ನ ಇನ್ನೂ ಕೆಲವೇ ದಿನಗಳಲ್ಲಿ ನಾನು ನಿಮಗೆಲ್ಲ ಹೇಳ್ತೀನಿ. ಅದು ನನ್ನ ಒಂದು ದೊಡ್ಡ ಆಸೆನೇ ಅನ್ಬೋದು, ನನ್ನ ಜೀವನದ ಒಂದು ದೊಡ್ಡ ಆಸೆನೇ ಅದು. ಅದು ಏನು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಅಮ್ಮ ಫಸ್ಟಿಗೆ ಹೂವನ್ನು ಬಲಗಡೆ ಕೊಟ್ಟರು, ಆಮೇಲೆ ಎಡಗಡೆ ಕೊಟ್ಟರು, ಅಂದರೆ ಮಧ್ಯದಲ್ಲಿದೆ, ಏನೂ ಗೊತ್ತಿಲ್ಲ. ನಾನು ಕನ್ಫ್ಯೂಸಲ್ಲಿದ್ದೆ, ಅಮ್ಮನೂ ಹಾಗೆ ಕನ್ಫ್ಯೂಸ್ ಮಾಡಿಬಿಟ್ರು. ಏನು ಆ ದೇವ್ರ ಮೇಲೆ ಎಲ್ಲ ಭಾರ ಹಾಕಿದ್ದೀನಿ. ಇನ್ನು ಕೆಲವೇ ದಿವಸ, ಒಂದು ತಿಂಗಳೊಳಗೆ ನಾನು ವಿಡಿಯೋ ಹಾಕ್ತೀನಿ, ಏನಕ್ಕೆ ನಾನು ಪ್ರಸಾದ ಕೇಳಿದೆ, ಅಮ್ಮ ಏನಕ್ಕೆ ಪ್ರಸಾದ ಕೊಟ್ಟರು ಅಂತ. ಹಾಗೆ ಫ್ರೆಂಡ್ಸ್, ನಿಂಬೆಹಣ್ಣಿನ ದೀಪದ ವಿಡಿಯೋದ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ದೇವಸ್ಥಾನದಲ್ಲಿ ಮೊಸರನ್ನ ಪ್ರಸಾದ ಇತ್ತು, ಮೊಸರನ್ನ ತಗೋ ಮನೆಗೆ ತಂದು ನಾನು ತಗೊಂಡೆ ಪ್ರಸಾದನ. ಎಷ್ಟು ಅಂದರೆ ನಾನು ಕೆಲವೊಂದು ಸರಿ ಮೊಸರನ್ನ ಪ್ರಸಾದಕ್ಕೂ ಸಹಿತ ದುಡ್ಡು ಕೊಡ್ತಾ ಇರ್ತೀನಿ, ಕೆಲವೊಂದು ಸರಿ ಪೂಜೆನೂ ಮಾಡಿಸ್ತಾ ಇರ್ತೀನಿ. ಅಂದರೆ ನಮ್ಮ ಮನೆಯವ್ರು ಹೇಳಿದ್ರು ಸೀರೆ ಎಲ್ಲ ಕೊಟ್ಬಿಟ್ಟು ಪೂಜೆ ಮಾಡಿಸ್ಬೇಕಂತ. ನನಗೊಂದು ಹರಕೆ ಇದೆ, ಅದು ಆದರೆ ನಾನು ಮಾಡಿಸ್ತೀನಿ ಪೂಜೆನ. ಅಂದರೆ ನಾನು ಏನೇ ಇದ್ದರೂ ಕೇಳ್ಕೊಳ್ತೀನಿ, ಅದಾದ ತಕ್ಷಣ ಪೂಜೆನ ಕೊಟ್ಬಿಡ್ತೀನಿ. ನೋಡಿ, ದೇವಸ್ಥಾನ ಇಷ್ಟು ದೊಡ್ಡ ಗ್ರೌಂಡ್ ಇದೆ. ಜಾತ್ರೆ ಮಾಡೋ ಟೈಮಲ್ಲಿ ಇದು ಇಷ್ಟು ಜಾಗ ಸಾಕಾಗಲ್ಲ, ಎಷ್ಟು ದೊಡ್ಡದಿದ್ರೂ ಸಾಲಲ್ಲ. ಹಾಗೆ ಪೂಜೆ ಎಲ್ಲ ಮುಗೀತು. ನಾನು ದೇವಸ್ಥಾನಕ್ಕೆ ಬರುವಾಗ ಚಪ್ಪಲನ ಹಾಕೊಂಬಂದಿಲ್ಲ ನೋಡಿ. ಆದಷ್ಟು ನೀವು ಯಾವುದಾದ್ರೂ ಒಂದು ಸಂಕಲ್ಪ ಇಟ್ಕೊಂಡು ದೇವಸ್ಥಾನಕ್ಕೆ ಬರ್ತೀರಾ ಅಂದರೆ ಸ್ಲಿಪ್ಪರನ್ನು ಹಾಕ್ಕೊಂಡು ಬರಬೇಡಿ. ಹಾಗೆ ದೇವಸ್ಥಾನಕ್ಕೆ ಫಸ್ಟ್ ಬಂದ ನಂತರ ನೀವು ಕಳಸನ ನೋಡಿ. ದೇವಸ್ಥಾನದಲ್ಲಿ ಮೇಲೆ ಯಾವುದೇ ದೇವಸ್ಥಾನದಲ್ಲಾದರೂ ಕಳಸನ ಹಾಕಿರ್ತಾರೆ. ಆ ಕಳಸನ ನೋಡಿಬಿಟ್ಟು ನೀವು ಮನಸ್ಸಲ್ಲಿ ಏನೇ ಪ್ರಾರ್ಥನೆ ಮಾಡಿಕೊಂಡ್ರೂ ಸಹಿತ ಆಗುತ್ತೆ ನೋಡಿ. ಈ ರೀತಿ ಕಳಸ ಇರುತ್ತೆ ಪ್ರತಿಯೊಂದು ದೇವಸ್ಥಾನದಲ್ಲೂ. ಅದನ್ನು ನೀವು ನೋಡಿಕೊಂಡು ನಿಮ್ಮ ಮನಸ್ಸಲ್ಲಿ ಏನು ಸಂಕಲ್ಪ ಇದೆ ಅದನ್ನು ನೀವು ಅಂದ್ಕೊಂಡು ದೇವಸ್ಥಾನದ ಒಳಗಡೆ ಹೋದರೆ ನಿಮ್ಮ ಸಂಕಲ್ಪ ದೇವರಿಗೆ ಸೇರತ್ತೆ, ಆಗತ್ತೆ ನೋಡಿ. ಮೊಸರನ್ನ ಪ್ರಸಾದ, ದೇವಿ ಪ್ರಸಾದ ಅಂದ್ರೇ ಅಷ್ಟು. ನಾವು ಮೊಸರನ್ನ ಮನೇಲಿ ಮಾಡಲಿ ಅಷ್ಟೊಂದು ಎಷ್ಟೇ ಟೇಸ್ಟಾಗಿ ಮಾಡಿದ್ರು ಟೇಸ್ಟ್ ಆಗಲ್ಲ. ಅದೇ ಪ್ರಸಾದ ದೇವಿ ಮೊಸರನ್ನ ಪ್ರಸಾದಕ್ಕೆ ಅದು ಎಷ್ಟು ಟೇಸ್ಟ್ ಇರುತ್ತಲ್ವ. ನಾನು ಇನ್ನೂ ತಿಂಡಿ ತಿಂದಿಲ್ಲ, ತಿಂದು ಬರ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್.